ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣ ಎಲ್ರಿಗೂ ಕೂಡ ಹಾವಳಿ ಕೊಡ್ತಿದ್ರು, ಆದರೆ ಈಗ ಸಾಮ್ರಾಟ್ ಹಾವಳಿ ಜೋರಾಗಿದೆ. ಹಾಗಾದರೆ ಲಾಕ್ ಮಾಡೇ ಬಿಟ್ರ, ಕಿಡ್ನಾಪ್ ಆಗೇ ಬಿಡ್ತಾ ಕರ್ಣಂದು ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯ ಮನೆಗೆ ಯಶೋಧ ಹಾಗೆ ಕರ್ಣನಿಗೆ ಬುದ್ಧಿ ಕಲಿಸೋಕೆ ಸಾಮ್ರಾಟ್ ಬಂದಿದ್ದಾರೆ. ಇಬ್ಬರೂ ಕೂಡ ಗಂಡ ಹೆಂಡತಿ ಆಗಿದ್ದು ಈ ಕಡೆ ಯಶೋಧನ ಮನೇಲಿ ಇರಿಸಿ ಇಲ್ಲಿ ಸಾಮ್ರಾಟ್ ಕರ್ಣನ್ಗೆ ಹಾವಳಿ ಕೊಡೋಕೆ ಬಂದಿದ್ದಾರೆ. ಋಷಿ ಇದನ್ನೆಲ್ಲ ಕರೆಸಿರೋದು, ಬಟ್ ಋಷಿಗೋಸ್ಕರ ಸಾಮ್ರಾಟ್ ಇದನ್ನೆಲ್ಲ ಮಾಡ್ತಿಲ್ಲ. ವಿಶ್ವನಾಥ್ ಅಂಕಲಿಂದ ಪಾಠ ಕಲಿತು ಇಡೀ ಜೀವನಕ್ಕೆ ಮೌಲ್ಯಗಳನ್ನು ಅಳವಡಿಸ್ಕೊಂಡಿರ್ತಕ್ಕಂಥ ಸಾಮ್ರಾಟ್ ತನ್ನ ಮೇಷ್ಟ್ರನ್ನ ಈ ಒಂದು ಸ್ಥಿತಿಗೆ ತಂದಂತಹ ಕರ್ಣ ಹಾಗೆ ತನ್ನ ತಂಗಿ ಅಂತ ಅಂದ್ಕೊಂಡಿರೋ ಸಾಹಿತ್ಯ ಜೀವನದಲ್ಲಿ ಮದುವೆನ 2 ಬಾರಿ ನಿಲ್ಲಿಸಿ ಅವಳ ಜೀವನಕ್ಕೆ ತಿರುವು ಕೊಟ್ಟು ಆಘಾತ ಕೊಟ್ಟಂತಹ ಕರ್ಣನಿಗೆ ಬುದ್ಧಿ ಕಲಿಸ್ಬೇಕು, ನೋವು ಅಂದರೆ ಏನು ಅಂತ ಅರ್ಥ ಮಾಡಿಸ್ಬೇಕು, ಅವನು ತಪ್ಪು ಮಾಡಿದ್ದೀನಿ ಅಂತ ಒಪ್ಕೊಂಡು ಮುಂದೆ ಬಂದು ಕ್ಷಮೆ ಕೇಳಿ ಸರಿಪಡಿಸ್ಬೇಕು. ಅಲ್ಲಿ ತನಕ ಯಾವುದೇ ಕಾರಣಕ್ಕೂ ಕೂಡ ಅವನಿಗೆ ಹಾವಳಿ ಕೊಡುವುದನ್ನು ನಿಲ್ಲಿಸೋದು ಮಾತ್ರ ಸಾಧ್ಯ ಇಲ್ಲ ಅಂತ ಹೇಳಿ ನಿರ್ಧಾರ ಮಾಡಿದ್ದಾರೆ. ಜೊತೆಗೆ ಇದು ಯಶೋದಾಗೂ ಕೂಡ ಗೊತ್ತದ, ಇಲ್ಲಿ ಸಾಹಿತ್ಯ ಸಮಾಧಾನ ಮಾಡಬೇಕು ಅಂತ ಮನೇಲಿ ಯಶೋಧ ಇದ್ರೆ ಈ ಕಡೆ ಯಶೋಧ ಸಾಹಿತ್ಯನ ಕರ್ಕೊಂಡು ದೇವಸ್ಥಾನಕ್ಕೆ ಬರ್ತಾರೆ. ಆ ಒಂದು ಸಮಯದಲ್ಲಿ ಇಲ್ಲಿ ಸಾಮ್ರಾಟ್ ಕಾಲ್ ಮಾಡ್ತಾರೆ, ಎಲ್ಲಿ ಏನು ಮಾಡ್ತಿದ್ದೀರಾ ಅಂದಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾರೆ. ಸಾಹಿತ್ಯ ಅಂದಾಗ ನಂದು ಈ ಜೊತೆ ಇದ್ದಾಳೆ, ಬೇಜಾರು ಮಾಡ್ಕೊಂಡಿದ್ದಾಳೆ ಅಂತ ಹೇಳ್ತಿದ್ದಾರೆ. ಖಂಡಿತ ನೀವು ಹೋಗಿರೋ ಕೆಲಸ ಏನಾಯಿತು ಅಂದಾಗ ಶುರು ಮಾಡಿದ್ದೀನಿ, ಬುದ್ಧಿ ಕಲಿಸೋ ತನಕ ಮಾತ್ರ ಸುಮ್ಮನೆ ಇರೋನೇ ಅಲ್ಲ ನಾನು ಅಂತ ಹೇಳ್ತಿದ್ದಾರೆ. ನಂತರ ಸಾಹಿತ್ಯ ಜೊತೆ ಮಾತಾಡ್ತಾರೆ, ನಂಗೆ ಅರ್ಥ ಆಗುತ್ತೆ ಅಮ್ಮ, ನನ್ನ ತಂಗಿ ಜೀವನಕ್ಕೆ ಇಷ್ಟೆಲ್ಲ ತೊಂದರೆ ಕೊಡ್ತಿದ್ರೆ ಅದನ್ನು ನೋಡ್ಕೊಂಡು ಸುಮ್ಮನೆ ಇರ್ತೀನ, ಎಲ್ಲವೂ ಕೂಡ ಸರಿ ಹೋಗುತ್ತೆ, ಎಲ್ಲವೂ ಕೂಡ ಒಳ್ಳೇದಾಗತ್ತೆ, ನಿನ್ನಣ್ಣ ನಾನಿದ್ದೀನಿ ನಿನ್ನ ಜೊತೆ ಅಂತ ಹೇಳಿ ಯೋಚನೆ ಮಾಡಬೇಡ ಅಂತ ಹೇಳಿ ಧೈರ್ಯನ ತುಂಬ್ತಿದ್ದಾರೆ ಸಾಮ್ರಾಟ್. ಇದೆಲ್ಲ ಆಗೋದ್ರ ಜೊತೆಗೆ ಈ ಕಡೆ ದೇವಸ್ಥಾನಕ್ಕೆ ಹೋದಂಥ ಸಾಹಿತ್ಯ, ಯಾಕಂದರೆ ನನ್ನ ದೇವರ ನನ್ನ ತಂದೆನ ನನ್ನಿಂದ ದೂರ ಮಾಡಿದೆ, ನನ್ನ ತಂದೆ ಮೊದಲು ಕೋಮಾ ಸ್ಟೇಜಿಂದ ಹೊರಗಡೆ ಬರುವ ಹಾಗೆ ಮಾಡು, ದಯವಿಟ್ಟು ಎಲ್ಲನೂ ಕೂಡ ಒಳ್ಳೇದು ಮಾಡು ಅಂತ ದೇವ್ರ ಹತ್ರ ಕೇಳ್ಕೊತಿದ್ದಾಳೆ. ಜೊತೆಗೆ ನನ್ನ ಜೀವನಕ್ಕೆ ಕಲ್ಲು ಹಾಕಿದ್ದಾರೆ ಅಂತ ಕೂಡ ಯೋಚನೆ ಮಾಡ್ತಾಳೆ. ಕರ್ಣ ನೆನಪಾಗ್ತಾರೆ, ಜೊತೆಗೆ ನನ್ನಿಂದ ಯಾರಿಗೂ ಕೂಡ ತೊಂದರೆ ಆಗಬಾರ್ದು, ನಮ್ಮ ಮನೇಲಿ ನೆಮ್ಮದಿ ಅನ್ನೋದು ನೆಲೆಸಬೇಕು, ನನ್ನಿಂದ ಮತ್ತೊಬ್ಬರು ನೆಮ್ಮದಿ ಹಾಳಾಗಬಾರ್ದು ಅಂತ ಕೂಡ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತಾಳೆ. ನಂತರ ದೇವಸ್ಥಾನದಿಂದ ಬರ್ತಿದ್ದಾಗ ಏನು ಯೋಚನೆ ಮಾಡಿದೆ, ಏನು ದೇವ್ರ ಹತ್ರ ಬೇಡ್ಕೊಂಡೆ ಸಾಹಿತ್ಯ ಅಂತ ಕೇಳ್ತಿದ್ರೆ, ಏನು ಬೇಡ್ಕೊಳ್ಳಿ, ದೇವ್ರು ಏನಿದ್ದಾನೆ, ಕಲ್ಲು ಬಂಡೆ ದೇವರು, ನಾವು ಎಷ್ಟೇ ಪೂಜೆ ಮಾಡಿ ಒಳ್ಳೆ ಕೆಲಸ ಮಾಡಿದ್ರು ಬೆಲೆನೇ ಇಲ್ಲ, ಅಪ್ಪ ಏನು ತಪ್ಪು ಮಾಡಿದ್ದಾರೆ ಅಂತ ಅಪ್ಪಂಗಂತ ಸ್ಥಿತಿ ಬಂತು, ಅಪ್ಪ ಇಷ್ಟೆಲ್ಲ ನೋಡಬೇಕಾಯ್ತು, ಅನುಭವಿಸ್ಬೇಕಾಯ್ತು, ಅದರ ಅರ್ಥ ದೇವ್ರಿಲ್ಲ ಅಂತ ತಾನೆ ಅಂದಾಗ ನೋಡಮ್ಮ, ಕಷ್ಟ ಅನ್ನೋದು ಬರೋದು ನಮ್ಮನ್ನು ಒಂದು ಒಳ್ಳೆ ಮನುಷ್ಯನಾಗಿ ಮಾಡೋಕೆ ಅಂತ ಅನ್ಕೋಬೇಕಾಗುತ್ತೆ. ಯಾಕೆ ಹೇಳು, ಒಂದು ಕಲ್ಲು ಬರೀ ಕಲ್ಲಾಗಿರುತ್ತೆ, ಅದನ್ನು ಶಿಲೆ ಮಾಡಿ ದೇವರ ಮೂರ್ತಿ ಜಾಗದಲ್ಲಿಟ್ಟು ಪೂಜೆ ಮಾಡಿದಾಗ ದೇವಿ ಅಲ್ಲಿ ಹೋಗುತ್ತೆ. ಒಂದು ದೈವಶಕ್ತಿಯನ್ನು ಪಡ್ಕೊಂಡ ನಂತರ ನಮಗೆ ಅದು ದೇವರಾಗೆ ಕಂಡುಬರುತ್ತೆ. ನಾವು ದೇವ್ರ ಹತ್ರ ಬೇಡ್ಕೋತೀವಿ, ದೇವರಿಂದ ಒಳ್ಳೇದಾಗುತ್ತೆ. ಅದೇ ರೀತಿ ನಮ್ಮ ಜೀವನದಲ್ಲಿ ಇದೇನು ಕಷ್ಟಗಳು ಬರುತ್ತೋ ಅದು ನಮಗೆ ಮಾತ್ರನೇ ಅಲ್ಲ, ಎಲ್ಲರಿಗೂ ಕೂಡ ಬರುತ್ತೆ. ನಾವು ಒಳ್ಳೇದು ಕೆಟ್ಟದ್ದು ಅದು ಯಾವುದೂ ಕೂಡ ಇಲ್ಲಿ ಲೆಕ್ಕಕ್ಕೆ ಬರುವುದಿಲ್ಲ. ನಾವು ದೇವ್ರ ಹತ್ರ ಹೇಗೆ ಆ ಕಲ್ಲೇ ಶಿಲೆಯಾಗಿ ದೈವಿಕ ಶಕ್ತಿ ತುಂಬುತ್ತೋ ಹಾಗೆ ನಾವು ಒಂದು ಶಿಲೆಯಾಗಿ ಮಾರ್ಪಡಬೇಕು ಅಂದರೆ ಕಷ್ಟ ಅನ್ನೋ ಪೆಟ್ಟುಗಳನ್ನ ತಿನ್ಬೇಕಾಗುತ್ತೆ. ಆ ಒಂದು ಕಷ್ಟನೇ ನಮ್ಮನ್ನು ಮೇಲೆತ್ತರಕ್ಕೆ ಕರ್ಕೊಂಡು ಹೋಗೋದು. ಮುಂದೆ ನಾವು ನೋಡಿ ಹಿಂದೆ ತಿರುಗಿ ಇದನ್ನೆಲ್ಲ ನೋಡಿದಾಗ ಅದು ನಮಗೆ ಕಷ್ಟವಾಗಿ ಕಾಣೋದಿಲ್ಲ, ಸ್ಟೆಪ್ಪಿಂಗ್ ಸ್ಟೋನ್ ಆಗಿ ಕಾಣಿಸುತ್ತೆ, ನಮ್ಮ ಸಾಧನ ಮೆಟ್ಟಿಲಾಗಿ ಕಾಣುತ್ತೆ. ನೋಡು, ನಿನಗೆ ಮಾತ್ರ ಕಷ್ಟನ? ಖಂಡಿತ ಒಳ್ಳೇದು ಮಾಡೋದು ಎಲ್ರಿಗೂ ಕೂಡ ಈ ರೀತಿ ಆದರೆ ನಾವು ಒಳ್ಳೇದು ಮಾಡಬೇಕು ಅಂತ ಅಂದ್ಕೊಳ್ಳೋದೆ ಎಲ್ಲಿ ಮರೆತು ಬಿಡ್ತೀವೋ ಅಂತ ಅನ್ಸತ್ತೆ ಅಂತ ಸಾಹಿತ್ಯ ಹೇಳಿದಾಗ ಅಲ್ಲೇ ಇರ್ತಕ್ಕಂಥ ಒಂದಷ್ಟು ಜನಗಳನ್ನ ಉದಾಹರಣೆ ಕೊಡ್ತಾರೆ. ಈ ಕಡೆ ಯಶೋಧ ನೋಡು ಅಂತ ಹೇಳಿ ಅಲ್ಲಿ ಒಂದು ತಾತ ಇರ್ತಾರೆ. ಆ ತಾತ ಇವತ್ತು ನಾವು ಪ್ರಸಾದ ಕೊಟ್ವಲ್ವ, ಆಗ ಅವರು ಕೂಡ ತಗೋತಾ ಇದ್ರು. ಪುರೋಹಿತರು ಅವ್ರ ಬಗ್ಗೆ ಏನು ಹೇಳಿದ್ರು ಗೊತ್ತಾ? ಅವರು ಎಷ್ಟು ಅನಾಥಾಶ್ರಮಕ್ಕೆ ಊಟ ಕಳಿಸ್ತಿದ್ರು, ಪ್ರತಿದಿನ ಅನಾಥಾಶ್ರಮಕ್ಕೆ ಅಂತಾನೆ ಅಷ್ಟು ದುಡ್ಡು ಇಡ್ತಿದ್ರು. ಆದರೆ ಇವತ್ತು ಪರಿಸ್ಥಿತಿ ಹಾಗೆ ಬಂದಿದೆ. ಅವ್ರು ತಪ್ಪು ಮಾಡಿದ್ದೇನು? ಅವರಲ್ಲಿ ಒಳ್ಳೆತನ ಇತ್ತಲ್ವಾ? ಒಳ್ಳೇದು ಮಾಡಿದ್ರು ಯಾಕೆ ಅವರ ಕಷ್ಟ ಅನುಭವಿಸ್ತಿದ್ದಾರೆ? ಒಂದಿನ ಅವ್ರು ಇಡೀ ಮನೆಯವರು ತೀರೋ ಹೋದ್ರಂತೆ ಬೆಂಕಿಯ ಅನಾಹುತದಲ್ಲಿ. ಆಗ ಅವ್ರ ಪರಿಸ್ಥಿತಿ ಇಂಥ ಪರಿಸ್ಥಿತಿಗೆ ದಬ್ಬಿಡ್ತು. ಹಾಗಾಗಿ ಅವ್ರ ತಪ್ಪೇನಿದೆ ಹಾಗೇನೆ ಅಂತ ಹೇಳಿ ಅಲ್ಲಿ ಒಬ್ರು ಉರುಳು ಸೇವೆ ಮಾಡ್ತಿರ್ತಾರೆ. ಯಾಕೆ ಅಂದಾಗ ಅವ್ರ ಮಗು ಹಾಸ್ಪಿಟಲಲ್ಲಿದೆ ಅಂತ ಹೇಳ್ತಾರೆ. ನೋಡಿದೆ, 5 ವರ್ಷದ ಮಗು ಹಾಸ್ಪಿಟಲಲ್ಲಿದೆ, ಆ ಮಗು ಏನು ತಪ್ಪು ಮಾಡಿದೆ? ಹಾಗೆ ತಪ್ಪು ಒಪ್ಪುಗಳು ಯಾವುದೇ ಒಳ್ಳೇದು ಕೆಟ್ಟದ್ದು ನೋಡಿ ಬರುವುದಿಲ್ಲ. ನಮ್ಮ ಜೀವನದಲ್ಲಿ ಯಾವುದೋ ಒಂದು ಪಾಠ ಕಲಿಸೋಕೆ ತಪ್ಪು ಒಪ್ಪುಗಳು ಬರುತ್ತೆ ಅಂತ ಯಶೋದ್ ಅವರು ಸಾಹಿತ್ಯಕ್ಕೆ ಹೇಳ್ತಿದ್ದಾರೆ. ಬಟ್ ಆದರೂ ಕೂಡ ಸಾಹಿತ್ಯ ಮನಸ್ಸಲ್ಲಿ ಬೇಜಾರು ಅನ್ನೋದು ತುಂಬಿಕೊಂಡಿದೆ. ಆ ಕಡೆ ಇಲ್ಲಿ ಯಾರು ಇದನ್ನೆಲ್ಲ ಮಾಡ್ತಿರೋದು ಅಂತ ಯೋಚನೆ ಮಾಡಿದೆ. ಕರ್ಣ ನನ್ನ ಕಣ್ಣು ಮುಂದೆ ತರಲೇಬೇಕು ಅಂತ ಅನ್ಕೊಂಡಿದ್ದೆ. ತನ್ನ ಮಾವನ ಮಗಳನ್ನ ಯೂಸ್ ಮಾಡ್ಕೋತಿದ್ದಾರೆ. ಅವಳು ಫ್ರೆಂಡ್ಸ್ ಜೊತೆ ಆಚೆ ಹೋದರೆ ಖಂಡಿತ ಅವಳಿಗೆ ತೊಂದರೆ ಕೊಟ್ಟದಾಗ ಬರ್ತಾನೆ, ಆಗ ಖಂಡಿತ ನಾನು ನೇರವಾಗಿ ಅವ್ರನ್ನ ಲಾಕ್ ಆಗ್ಬೋದು ಅಂತ ಅನ್ಕೊಂಡಿದ್ದೆ. ತನ್ನ ಮಾವನ ಮಗಳ ಜೊತೆ ನನಗೆ ಹೆಲ್ಪ್ ಮಾಡ್ತೀಯ ಅಂದಾಗ ಏನಿದು ಕರ್ಣ, ಬೇರೆ ಯಾರ್ದು ಜೊತೆ ಕೇಳೋ ರೀತಿ ಕೇಳ್ತಿದ್ಯಲ್ಲ, ಏನು ಮಾಡಬೇಕು ಅಂದಾಗ ನೀನು ನಿನ್ನ ಫ್ರೆಂಡ್ಸ್ ಜೊತೆ ಶಾಪಿಂಗ್ ಹೋಗಬೇಕು ಅಂತಾರೆ. ಏನು ಮಾತಾಡ್ತಿದ್ಯಾ? ಶಾಪಿಂಗ್ ಹೋಗೋದನ್ನು ನೀನು ಕೇಳಿ ನಾನು ಹೋಗ್ಬೇಕಾ? ನನ್ನ ಫ್ರೆಂಡ್ಸ್ ಜೊತೆ ಶಾಪಿಂಗ್ ಹೋಗಬೇಕು ಅಂತ ನೀನೇನು ಹೇಳ್ತಿರೋದು ಅಂತ ಹೇಳ್ತಿದ್ರೆ, ಹಾಗಲ್ಲ ನೀನು ಹೋಗು ಅಂತ ಹೇಳಿದಾಗ ಸರಿ ಆಯಿತು ಬಿಡು, ನನ್ನ ಫ್ರೆಂಡ್ಸ್ ಜೊತೆ ಶಾಪಿಂಗ್ ಹೋಗ್ತೀನಿ ಅಂತ ಹೇಳ್ತಾರೆ. ಇದು ಸ್ವಲ್ಪ ರಿಸ್ಕಿ ಅಂತ ಗೊತ್ತಿದ್ರು ನಿನ್ನ ಅಪಾಯಕ್ಕೆ ದೊಡ್ತಿದ್ದೀನಿ ಅಂದಾಗ ನನಗೇನು ಯೋಚನೆ ಇಲ್ಲ ಕಾರಣ, ಯಾಕಂದರೆ ನಿನ್ನ ಮನೆಯವ್ರನ್ನ ನೀನು ಎಂದೂ ಕೂಡ ಕಷ್ಟಕ್ಕೆ ನೋಕೋದಿಲ್ಲ ಅಂತ ನನಗೆ ಗೊತ್ತಿದೆ, ನೀನು ಕಾಪಾಡ್ತೀಯ ಅಂತ ಹೇಳಿ ಅಲ್ಲಿಂದ ಹೋದರೆ, ಯಾರು ನೀನು ಹಾವಳಿ ಕೊಡ್ತಿದ್ಯೋ ಇವತ್ತು ನೇರವಾಗಿ ನೀನು ಬರಲೇಬೇಕು, ನಾನು ನಿನ್ನ ಹತ್ರ ಬರಲ್ಲ, ನಿನ್ನನ್ನೇ ನನ್ನ ಹತ್ರ ಕರೆಸ್ಕೋತೀನಿ, ಇದೇ ಕಾರಣ ಇನ್ನು ನೀನು ಆಟ ಆಡ್ದೆ, ಇನ್ನು ಮುಂದೆ ನಾನು ಆಟ ಆಡ್ತೀನಿ ಅಂತ ಹೇಳಿ ಈ ಕಡೆ ಆಕೆನ ಫಾಲೋ ಮಾಡ್ತಾರೆ. ಸರಿಯಾಗಿ ಇಲ್ಲಿ ಸಾಮ್ರಾಟ್ ಬಂದಿದ್ದೆ ವಿಡಿಯೋನ ಮಾಡ್ಕೋತಿರೋ ಟೈಮ್ಗೆ ಸರಿಯಾಗಿ ಕರ್ಣ ಮುಂದೆ ಬರ್ತಿದ್ದಾಗೆ ನಗ್ತಾ ಇದ್ದಾರೆ ಸಾಮ್ರಾಟ್.
ಹೋ ನೀನಾ ಅಂತ ಹೇಳ್ತಿದ್ದಾರೆ. ಹೋ ಫೇಮಸ್ ಆರ್ಟಿಸ್ಟ್ ಸಾಮ್ರಾಟ್ ಅಂತ ಹೇಳ್ತಿದ್ರೆ ನಾನು ಯಾರು ಅನ್ನೋದು ಗೊತ್ತಾಗಬೇಕಲ್ವ ನಿನಗೆ, ನಿನ್ನನ್ನು ಕರ್ಸ್ಕೊಂಡಿದ್ದು ನಾನೇ ಅಂತ ಹೇಳ್ತಿದ್ದಾರೆ. ನೀನು ಯಾರು ಅಂತ ಗೊತ್ತಾಗೋದು ಬೇಕಾಗಿಲ್ಲ, ಯಾಕಂದರೆ ನೀನೊಬ್ಬ ಫೇಮಸ್ ಹೀರೋ, ಎಲ್ರಿಗೂ ಕೂಡ ನಿನ್ನ ಬಗ್ಗೆ ಗೊತ್ತಿರುತ್ತೆ. ತಿಳ್ಕೊಂಡು ಅದರಿಂದ ಏನೂ ಆಗಬೇಕಾಗಿಲ್ಲ, ಆದರೆ ತಿಳ್ಕೊಬೇಕಾಗಿರೋದು ನೀನು. ನಾನು ಯಾರು ಅನ್ನೋದನ್ನು ನೀನು ತಿಳ್ಕೊಬೇಕು. ನಾನೇನು ಕಾಮನ್ ಕರ್ಣ ಅಂತ ಅನ್ಕೋಬೇಡ. ನಿಜ ಹೇಳಬೇಕು ಅಂದರೆ ನನಗೂ ನಿನಗೂ ಮುಖಾಮುಖಿನೇ ಇಲ್ಲ, ಒಬ್ರಿಗೊಬ್ರು ಫೇಸ್ನ ನೋಡಿದ್ದೇ ಇಲ್ಲ. ಆದರೂ ಕೂಡ ಇಷ್ಟೆಲ್ಲ ಮಾಡ್ತಿದ್ಯಾ ಅಂದರೆ ಯಾಕೆ ಅಂತ ಕೇಳ್ತಿದ್ರೆ ಯಾಕೆ ಪರಿಚಯನೇ ಇರಬೇಕಾ? ನೀನು ಮೇಷ್ಟ್ರು ಮಗಳು ಜೀವನ ಸಾಹಿತ್ಯ ಬದುಕಿಗೆ ಹೋಗಿ 2 ಬಾರಿ ಮದುವೆ ನಿಲ್ಲಿಸ್ಲಿಲ್ವಾ? ಅವಳು ನಿನ್ಗೆ ಪರಿಚಯ ಇದ್ಲ? ಮೇಷ್ಟ್ರು ಅವ್ರು ನಮಗೆ ಪಾಠ ಹೇಳ್ಕೊಟ್ಟು ಮೇಷ್ಟ್ರು, ಜೀವನ ಹೇಳ್ಕೊಟ್ಟು ಮೇಷ್ಟ್ರು ಅಂತ ಮೇಷ್ಟ್ರು ಮಗಳ ಜೀವನದಲ್ಲೇ ಇಷ್ಟೆಲ್ಲ ಆಟ ಆಡಿ ನಮ್ಮ ಮೇಷ್ಟ್ರನ್ನ ಕೋಮಾ ಕಳ್ಸಿದ್ಯಾ ಅಂದರೆ ನಿನ್ನ ಸುಮ್ಮನೆ ಬಿಡೋಕ್ಕಾಗತ್ತಾ? ಸುಮ್ಮನೆ ಬಿಡೋ ಮಾತೇ ಇಲ್ಲ ಕರ್ಣ ಅಂತ ಹೇಳ್ತಿದ್ದಾರೆ. ಈಗ ಗೊತ್ತಾಗ್ತಿದೆ ಕರ್ಣಂಗೆ ಇದನ್ನ ಯಾರು ಮಾಡ್ತಿರೋದು, ಯಾಕೆ ಮಾಡ್ತಿರೋದು ಅಂತ. ಈ ಕಡೆ ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡಬೇಡ, ಸತ್ಯ ತಿಳಿದೆ ಅಂತ ಹೇಳ್ತಿದ್ರೆ ಸತ್ಯ ತಿಳಿಯೋ ಅವಶ್ಯಕತೆ ಇಲ್ಲ, ಸತ್ಯ ಎಲ್ಲ ಕೂಡ ಗೊತ್ತಿದೆ, ನಿನ್ನನ್ನಂತೂ ಸುಮ್ಮನೆ ಬಿಡೋ ಮಾತೇ ಇಲ್ಲ ಅಂತ ಹೇಳ್ತಿದ್ದಾರೆ. ನಿನಗೂ ಕೂಡ ಮತ್ತೊಬ್ರು ನೋವು ಕಷ್ಟ ಏನು ಅನ್ನೋದು ಅರ್ಥ ಆಗಬೇಕು ಅಂತಾನೆ ಇಷ್ಟೆಲ್ಲ ಮಾಡ್ತಿರೋದು ಅಂತ ಹೇಳ್ತಿದ್ದಾರೆ. ಫೈನಲಿ ಇಲ್ಲಿ ಕರ್ಣ ತನ್ನ ಆಟನ ಶುರು ಮಾಡ್ಕೊಂಡ ಅನ್ಕೊಂಡ್ರೆ ಈ ಕಡೆ ಸಾಮ್ರಾಟ್ ಆಟದ ಮುಂದೆ ಕರ್ಣನ ಆಟ ನಡೀತಾ ಇಲ್ಲ. ಹಾಗಿದ್ರೆ ಹೀರೋನೇ ಡಮ್ಮಿ ಆಗ್ಬಿಡ್ತಿದ್ದಾರೆ ಸಾಮ್ರಾಟ್ ಹೀರೋ ಮುಂದೆ. ಹಾಗಿದ್ರೆ ಏನಪ್ಪ, ಫೈನಲಿ ಇಲ್ಲಿ ಕರ್ಣನ ಕಿಡ್ನಾಪ್ ಮಾಡೇ ಬಿಡ್ತಾರೆ ಏಕಾಂಗಿಯಾಗಿ ಸಾಮ್ರಾಟ್. ಕಿಡ್ನಾಪ್ ಮಾಡಿದೆ ಒಂದು ಕಡೆ ಕೂಡ ಹಾಕಿ ಈ ಕಡೆ ಚೇರ್ ಮೇಲೆ ಕೂರಿಸಿ ಈ ಕಡೆ ಆಟನ ತೋರ್ಸೋಕೆ ಮುಂದಾಗ್ತಿದ್ರೆ ಈ ಕಡೆ ಕರ್ಣ ಸೋತೋಗ್ಬಿಟ್ನ ಅಥವಾ ಇದು ಕೂಡ ತಾನು ಲಾಕ್ ಆಗೋದು ಕರ್ಣನ ಪ್ಲಾನ್ ಆಗಿದ್ಯಾ? ಫೈನಲಿ ಇಲ್ಲಿ ಸೋಲೋರು ಯಾರು? ಇಬ್ಬರ ಹೀರೋಗಳನ್ನ ಕೂಡ ಸೋಲಿಸದೆ ಆಟನ ಮುಗಿಸ್ತಾರೆ. ಇಲ್ಲಿ ಸಾಮ್ರಾಟ್ಗೆ ಸತ್ಯ ಏನು ಅನ್ನೋದನ್ನ, ಯಾಕೆ ಮದುವೆ ನಿಲ್ಲಿಸ್ದೆ ಅನ್ನೋದನ್ನ, ಋಷಿ ಎಂತವನು ಅನ್ನೋದನ್ನ ಸಾಮ್ರಾಟ್ ಮುಂದೆನೆ ಪರಿಚಯ ಮಾಡಿಕೊಟ್ಟು ತನ್ನ ತಂಗಿ ಜವಾಬ್ದಾರಿಯನ್ನ ಹೀಗೆ ವಿಶ್ವನಾಥ್ ಅಂಕಲ್ ಕರ್ಣಂಗೆ ವಹಿಸಿದ್ರು ಹಾಗೆ ಕರ್ಣಂಗೆ ವಹಿಸ್ಕೊಟ್ಟು ಸಾಮ್ರಾಟ್ ಅಲ್ಲಿಂದ ಬೀಳ್ಕೊಡ್ತಾರೆ. ಏನಾಗುತ್ತೆ, ಯಾವ ರೀತಿಯ ಒಂದು ಬಿಗ್ ಟ್ವಿಸ್ಟ್ ಸಿಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.